ಇವತ್ತಿನ ಮಧ್ಯಾಹ್ನ ಊಟ ಚಪಾತಿ ಆ್ಯಂಡ್ ರೈಸ್ ಪಲ್ಯ. ಇವತ್ತೊಂಥರ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಹಾಗೆ ಬಿಸಿ ಬಿಸಿ ಕೂಡ ಇದೆ. ಒಳ್ಳೆ ಮೀಲ್ಸ್ ಮಾತ್ರ ಹೊಡಿತಾ ಇದ್ದೀನಿ ಗುರು, ಅನ್ಲೋಡ್ ಆಗಿಲ್ಲ ಅಂದ್ರೂ. ಲೋಡ್ ಮಾಡಿಕೊಟ್ಟು ಮೂರು ದಿನ ಆದಮೇಲೆ ಇವಾಗ ಬಂದಿದ್ದಾರೆ ಲೇಬರ್ಸು. ಬಂದು ಇವಾಗ ಡೋರ್ ತಟ್ಟಿ ಎಬ್ರಿಸಿ ಹೋದ್ರು ಒಳಗಡೆಗೆ. ಏನೋ ರೂಮ್ ಹತ್ರ ಹೋಗಿ ಬರ್ತೀವಿ ಅಂತ ಹೇಳಿ ಹೋಯ್ತಾ ಇದ್ದಾರೆ. ಗಾಡಿ ಒಳಗಡೆ ಕಾಕೊಂಡ್ಲ ಅಂದ್ರೆ ಇರೋರು ಮಾತಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಮಾತುಕತೆ ಏನ್ ಗುರು, ಇವಾಗ ಬಂದಿದ್ದಾರೆ, ಗಾಡಿ ಖಾಲಿ ಮಾಡ್ಬೇಕು ಬೇಗ ಅಂತ ಏನು ಇಲ್ಲ ಇವ್ರಿಗೆ. ಸೊ ಹೋಗಿ ಮಾತಾಡ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ. ಬರ್ಲಿ, ಬೇಗ ಖಾಲಿ ಮಾಡ್ಕೊಂಡು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡೋಣ ನಾವು. ಹಿಂಸೆ ಐತೈತೆ ಗುರು ನನಗೆ, ಆಯ್ತಾ ಇಲ್ಲ ತಡ್ಕೊಳಕ್ಕೆ. ಏನ್ ಮೂರ್ ಮೂರ್ ದಿನ ನಿಂತ್ಕೊಂಡು ನಮ್ಗೆ ಒಂಥರ ಮೆಂಟಲಿ ವೀಕ್ ಆಗೋಯ್ತೀವಿ. ಗಾಡಿ ಓಡಾಡ್ತಾ ಇರ್ಬೇಕು, ಸುತ್ತುತ್ತಾ ಇರ್ಬೇಕು, ಅದೊಂಥರ. ಈ ಬಂದು ನಿಂತು ಕಾಯ್ಬೇಕು ಅಂದ್ರೆ ಹೆವಿ ಹಿಂಸೆ ಆಗೋಯ್ತದೆ. ಇವಾಗ ಬಂದು ಗಾಡಿ ಸ್ಟಾರ್ಟ್ ಮಾಡಿ ನಿಲ್ಸಿದ್ದಾರೆ. ಆ ಜಾವ್ ಬೈ, ಜಾವ್ ಜಾವ್.
हैंड ब्रेक किधर है इसका?
हैंड ब्रेक नहीं है, आपको मालूम नहीं है हैंड ब्रेक.
वो तो दिया इसमें यार।
ओए
और किधर है?
वही है,
यही है ना? क्या करें, ऊपर करें
पीछे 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 खींचो। वो वो हाँ, टाइट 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 लगो।
ये
इधर से नहीं जाता, पीछे से जाना है।
इधर ही फर्स्ट मार करें इधर।
नहीं, रिवर्स मारता है क्या? हाँ हाँ हाँ, नहीं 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 नहीं, रिवर्स इधर से आगे, पूरा पूरा। हाँ मारो मारो मारो, क्लच थोड़ा लूज करो। हाँ नहीं नहीं नहीं, पूरा पूरा, हाँ ऐसे।
ट्रेनिंग लेता नहीं जा बड़का ट्रक के।
ಗೇರ್ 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 ಮಾರು.
ठीक है।
ಹಾ, ಮೂರ್ ದಿನ ನಮ್ಗಿಲ್ಲಿ ನಾಯಿ ಒಣಗಿಸ್ದಂಗ್ ಒಣಗಿಸ್ಬಿಟ್ಟು ಇವತ್ ಬಂದ್ ಅಳ್ಳಾಡ್ಸ್ತಾ ಇದೀರಲ್ಲಪ್ಪ ಇಲ್ಲಿ, ಏನ್ ಮಾಡೋದು? ಏನಂದ್ರೆ
ಇಲ್ಲಿ ಊಟ ಸಿಕ್ಕಿದ್ಕೆ ಬಚಾವೋ, खाना मिल गया तो बचाओ, नहीं खाना मिल गया तो मैं गरम हो जा रहा हूँ। आपका बस में बस ऊपर। ऐसा नहीं है, आगे जाके आगे जाके पीछे जाके।
और आगे जाके पीछे आना है। चार दिन से लेट कर रहा है आप।
हाँ, क्या करेंगे, उसी दिन हम लोग साथ में आए होते ना।
साथ में आना चाहिए ना, तुम क्यों रुका है?
अरे वो लोग वो लोग मना कर दिए ना, पैसा नहीं
क्या मना किया?
ये फोन करके बोल दीजिए मैनेजर से गाड़ी खाली हो रही।
मिला इसीलिए।
ನಿನ್ನೆ ಕೂಡ ಇದೇ ಪ್ಲೇಸ್ ಅಲ್ಲೇ ನಿಲ್ಸಿದ್ವು, ಬಟ್ ಖಾಲಿ ಆಗದೆ ಎಷ್ಟೆಲ್ಲ ಎಡವಟ್ ಮಾಡಿದ್ರು. ಇವತ್ತು ಖಾಲಿ ಮಾಡ್ತಾರೆ ಅನ್ಕೊಂಡಿದ್ದೀನಿ. ಫೈನಲಿ ಖಾಲಿ ಮಾಡ್ಲಿ, ಫಸ್ಟ್ ಇಲ್ಲಿಂದ ಓಡ್ಬಿಡ್ತೀನಿ ಫಸ್ಟ್, ಆಮೇಲೆ ಪೇಮೆಂಟ್ ಹಾಸ್ಕೊಳ್ಳೋಣ. ನೋಡಿ ಇವನು ಬಾಲ ಕಾರ್ಮಿಕ, ಇವನ್ನ ಇವನ್ನ ಕರ್ಕೊಂಡ್ ಕೆಲಸ ಮಾಡಿಸ್ತವ್ರಿ. ಆಪ್ಕಾ ಏಜ್ ಕಿತ್ನಾ ಹೈ?
मेरा एज उन्नीस साल।
ಹಾ, ಉನ್ನಿಸ್, ನೈನ್ಟೀನ್,
उन्नीस साल। हम्म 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 उन्नीस उन्नीस।
ಉನ್ನಿಸ್ ಮೀನ್ಸ್ ನೈನ್ಟೀನ್, ಒನ್ ನೈನ್ ಏನಾ?
हाँ हाँ हाँ।
ಹಾ ಹಾ, ನಾನ್ ನಿನ್ ಬಾಲ ಕಾರ್ಮಿಕ ಅನ್ಕೊಂಡಿದ್ನಲ್ಲ, ನನ್ನ ತಪ್ಪು.
ಆವ್ ಮೇರಾ ಸಾಥ್. ನೋಡಿ ಹೆಂಗಾಗಿದ್ದೀನಿ ಮೂರ್ ದಿನದಿಂದ ಇಲ್ಲಿ ಇದ್ದಿ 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 ಇದ್ದಿ. ಕಾಣದ ಕಡಲಿಗೆ ಕೈದಿ ನಂಬರ್ ಟು ನಾನೇ ಆಗೋಯ್ತೀನಿ. ಹಾಗಾದ್ರೆ ಕೈದಿ ನಂಬರ್ ಯಾರು ಅಂದ್ರೆ ನಂಬರ್ ಒನ್ನು ನನ್ ಜೊತೆ ಒಬ್ಬ ಶಿಷ್ಯ ಇದ್ನಲ್ಲ ನೆನ್ನೆ ಮೊನ್ನೆ ಎಲ್ಲ, ಅವನೇ ಶಿಷ್ಯ. ಇವತ್ತು ಕಾಣಿಸ್ತಾ ಇಲ್ಲ, ಎಲ್ಲ ಹೊಂಟೋಗ್ಬಿಟ್ಟವನೆ. ಇಲ್ಲಿ ಬೆಳಿಗ್ಗೆ ಟಿಫನ್ ಮಾಡಿದ್ದು ತೋರ್ಸಿಲ್ಲ, ಯಾಕಪ್ಪ ಅಂದ್ರೆ ಬೆಳಿಗ್ಗೆ ಪೂರಿ ತಿನ್ಕೊಂಡ್ ಬಂದೆ. ಎರಡು ಮೂರ್ ಮೂರ್ ಪೀಸನ್ನು ಪೂರಿ ಇತ್ತು, ಅದೆಲ್ಲ ನಮ್ಗೆ ಸಾಲದು ಇಲ್ಲ, ಅದಕ್ಕೆ ಜಾಸ್ತಿ ಏನು ತೋರ್ಸಿಲ್ಲ. ಹೋದೆ ಬೇಜಾರಲ್ಲಿದ್ದೆ, ಬಂದ್ಬಿಟ್ಟೆ ವಾಪಸ್ಸು. ಹೋಗಿದ್ದೆ ಲೇಟು ನಾನು ಟಿಫನ್ಗೆ, ಬೇಗ ಹೋಗಿದ್ರೆ ಸಿಕ್ಕಿರೋದು. ಸೊ ಇವಾಗ ಆ ಅವ್ನು ಅವಾಗ ಹೇಳ್ ಹೇಳ್ದ ಅಂದ್ರೆ ಬೆಳಿಗ್ಗೆ ಬೇಗ ಬಂದ್ಬಿಡು, ಮಧ್ಯಾಹ್ನ ಒಂದ್ ಹನ್ನೆರಡು ಹನ್ನೆರಡುವರೆ ಅಷ್ಟಕ್ಕೆ ಬಂದ್ಬಿಡು, ರೆಡಿ ಇರುತ್ತೆ ಊಟ ಮಾಡಿವಂತೆ ಅಂತ ಹೇಳ್ದ. ಅದಕ್ಕೆ ಇವಾಗ ಕ್ಯಾಂಟೀನ್ಗೆ ಹೋಯ್ತಾ ಇದ್ದೀನಿ ನಾನು. ನನಗೆ ಊಟ ಫ್ರೀಯಾಗಿ ಸಿಗ್ತಾ ಇದೆ ಗುರು ಮೂರ್ ದಿನದಿಂದ, ಅದಕ್ಕೆ ಇಲ್ಲಿ ಆರಾಮಾಗಿದ್ದೀನಿ. ಊಟ ಸಿಕ್ಕಿಲ್ಲ ಅಂದಿದ್ದಿದ್ರೆ ರಾಕ್ಷಸ ಆಗೋಯ್ತಿದೆ ಇಲ್ಲಿ, ಎಲ್ಲಾದ್ಮೇಲೆ ಎದ್ದು ಬಿಡ್ತಿದೆ. ಲೋಡ್ ಮಾಡಿಸೋರ್ದಿಂದ ಹಿಡ್ದು ಇಲ್ಲಿ ಅನ್ಲೋಡ್ ಮಾಡಿಸ್ಕೊಳ್ಳೋವರ್ಗುನು ಯಾವ್ರಾಣೆ ಗಲಾಟೆ ಮಾಡ್ತಿದೆ. ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲಿ ಎತ್ಕೊಂಡು ಹೋಯ್ತೀನಿ ಅಂತಾನೆ ಇರ್ತಿದೆ. ಊಟ ಸಿಗ್ತಿದೆಯಲ್ಲ ಅದಕ್ಕೆ ಸ್ವಲ್ಪ ಕಾಮಾಗಿದೆ. ನಾನು ಅಂತಲ್ಲ, ಯಾರೇ ಆದ್ರೂ ಅಷ್ಟೇನೆ, ಊಟ ಬೇಕು ಗುರು, ಮನುಷ್ಯಂಗ್ ಬದುಕ್ಬೇಕು ಅಂದ್ರೆ ಊಟ ಬೇಕು. ಊಟನೇ ಇಲ್ಲ ಅಂದ್ರೆ ಹೆಂಗೆ ಜೀವನ ಮಾಡಕ್ಕಾಗುತ್ತೆ? ಹಂಗೆ ಇವಾಗ ಕ್ಯಾಂಟೀನ್ ಹತ್ರ ಹೋಯ್ತಾ ಇದೀವಿ. ಶಿಷ್ಯ ಕೂಡ ನೀರ್ ಹಿಡ್ಕೊ ಬರಕ್ಕೆ ಬಾಟ್ಲಿ ಎತ್ಕೊಂಡ್ ಬರ್ತಾವನೆ. ಇವರೆಲ್ಲ ಪಾರ್ಸಲ್ ತಗೊಂಬಂದ್ಬಿಟ್ರು ಬೀದರಿಂದಾನೆ ಊಟನ ಬರ್ತಾ ಬಂದು ಇಲ್ಲಿ ಮಾಡ್ಕೊಂಡು ಇವಾಗ ನೀರ್ ಹಿಡ್ಕೊ ಬರಕ್ಕೆ ಕ್ಯಾಂಟೀನ್ ಹತ್ರ ಹೋಯ್ತಾ ಇರೋದು. ಬನ್ನಿ ಊಟ ಗೀಟ ಮಾಡ್ಕೊಂಡು ಬಂದ್ಬಿಡಂಗ್, ಖಾಲಿ ಮಾಡ್ಕೊಂಡು ಹೋಗೋಣ. ನಮ್ಮ ಕೊನೆಯ ಊಟ ಕ್ಯಾಂಟೀನ್ ಅಲ್ಲಿ ಇವತ್ತಿಂದು. ಸೊ ಯಾಕಪ್ಪ ಅಂದ್ರೆ ಖಾಲಿ ಆಗಿದ ತಕ್ಷಣ ನಾನು ಇಲ್ಲಿಂದ ಹೊರಟು ಬಿಡ್ತೀನಿ. ಅದಕ್ಕೆ ನಮ್ಮ ಕೊನೆಯ ಊಟ ನಮ್ಮ ಅನ್ನದಾತ್ರನು ತೋರಿಸ್ತೀನಿ. ಅಣ್ಣ ಏನ್ ಊಟ ರೆಡಿ ಇದೆಯಾ? ಬಂದಿದ್ದಾರೆ ನೋಡಿ ಇವ್ರೆ, ಇವ್ರಿಗೋಸ್ಕರ ನಾವು ನಾಲ್ಕು ದಿನದಿಂದ ಕಾಯ್ಕೊಂಡಿದ್ದು. ಪಾನಿ ಪಾನಿ ಇದೆಯೋ? ಹಾ ಇದಾರೆ ಇದಾರೆ, ಬಾರು ಬಾರು. ಇವರು ಟೀಮು ಮೂರ್ ಜನ ಎಲ್ಲ ಸೇರ್ಕೊಂಡ್ ಬಂದವ್ರು ಇವಾಗ. ಹೌದಾ? ಬೇಗ ಖಾಲಿ ಆಗಲ್ವಾ? ಮತ್ ನಾನ್ ನೋಡ್ರೆ ವ್ಲಾಗ್ ಮಾಡ್ಕೊಂಡು ಇದೇ ಲಾಸ್ಟ್ ಊಟ ಇಲ್ಲಿ ಮಾಡೋದು ಕ್ಯಾಂಟೀನ್ ಅಲ್ಲಿ ನೋಡ್ಕೊಂಡ್ಬಿಡಿ ಲಾಸ್ಟ್ ಟೈಮ್ ಅಂತ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಬೇಗ ಖಾಲಿ ಮಾಡ್ಕೊಡ್ತಾರೆ ಅನ್ನೋ ಜೋಶಲ್ಲಿ. ಆ ಖಾಲಿ ಆಗಿದೆ ಕ್ಯಾನು. ಹ್ಮ್ ಊಟ ನೋಡಿ ಬಿಸಿ ಬಿಸಿ ಇವತ್ತಿನ ಲಾಸ್ಟ್ ಊಟ.
ಫೈನಲಿ ಮುಕ್ಕಾಲ್ ಪರ್ಸೆಂಟು ಅಂದ್ರೆ ನೈಂಟಿ ಪರ್ಸೆಂಟ್ ಖಾಲಿ ಆಗಿದೆ. ಸೊ ನೈಂಟಿ ಪರ್ಸೆಂಟ್ ಖಾಲಿ ಆಗಿದೆ ಅನ್ನೋ ಖುಷಿಗಿಂತ ನಾವು ಅಂದ್ಕೊಂಡಿದ್ದ ಟಾರ್ಗೆಟು ಆಗ್ಲಿಲ್ಲ ಅನ್ನೋ ದುಃಖನೇ ಜಾಸ್ತಿ ಇದೆ. ಯಾಕೆಂದ್ರೆ ಮೂರು ದಿನ ಇಲ್ಲೇ ಆಲ್ಟ್ ಆಗೋಯ್ತು, ಅದೇ ಹಿಂಸೆ ಆಗೋಯ್ತು. ಖಾಲಿ ಹೂವ ಖಾಲಿ ಹೋಗಿ ಯಾಕೆ ಖಾಲಿ
खर्चा कीजिए खर्चा तब खाली होगा, नहीं तो इतना रहेगा माल अब दो दिन तक।
आप लोग आने के लिए वो रुका। कितना पीस है? दस पीस है क्या?
हाँ बस।
हाँ, आधा घंटा लगेगा।
ये क्या हुआ कि क्या हो गया?
कुछ नहीं हुआ,
साइड में रखा है।
यहीं पे रख के उठा के ले जाए।
ಬೆಂಗಳೂರಿಂದ ಬಂದಿರೋ ಮಹಾಶಯರು ಇವರೇ, ಇವ್ರಿಗೆ ವೆಯ್ಟ್ ಮಾಡಿದ್ದು. <laughs> ಕಿತ್ನಾ ಚಾಹಿಯೆ?
कितना देगा?
ಗಾಡಿ ಪೂರಾ ಆಪ್ಕಾ ಹೈ.
कितना?
ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಇನ್ನೇನು ಇಲ್ಲಿಂದ ಬಿಡುವಂಥ ಸಮಯ ಬಂತು. ದೇವರಾಣೆ ಸಿಕ್ಕಾಪಟ್ಟೆ ಬೇಜಾರಾಯ್ತದೆ ಗುರು. ಯಾಕೆಂದರೆ ಇಲ್ಲಿಂದ ಯಾವುದೋ ಒಂದು ಲೋಡಿಗೆ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೆ, ಆ ಲೋಡು ಡಲ್ ಇದೆ ಅಂತ ಇವಾಗ ಸೀಸನು, ಈರುಳ್ಳಿ ಅಂತ ಅಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಟೈಮು ಸೋಯಾಬೀನ್ಸ್ ಲೋಡ್ ಮಾಡಿತ್ತಲ್ಲ, ಆ ಲೋಡು ಹೆವಿ ಡಲ್ ಐತಂತ ಇವಾಗ ಸೀಸನ್ ಗುರು. ಇವಾಗ ಸ್ವಲ್ಪ ಡಲ್ ಇದೆ, ನೋಡೋಣ ನೆಕ್ಸ್ಟ್ ಟೈಮು ಅಂದರು. ಸೊ ಇವಾಗ ಮತ್ತೆ ಈರುಳ್ಳಿನೇ ತುಂಬಬೇಕಾಗಿದೆ. ಈರುಳ್ಳಿನೂ ಅಷ್ಟೇ ಗುಲ್ಬರ್ಗದಿಂದ ಬೆಂಗಳೂರಿಗೆ ಸಾವಿರದ ಎಂಟುನೂರು ರೂಪಾಯಿ ಟನ್ನಿಗೆ ಇವಾಗ ಕೊಡ್ತಾ ಇದ್ದಾರೆ. ಬಟ್ ಅದು ಲಾಸೇ ಆಯ್ತದೆ ತಗೊಂಡೋದ್ರು ಕೂಡ. ಯೋಚನೆ ಮಾಡಬೇಕಾಗಿದೆ. ನೋಡೋಣ ಮುಂದೆ ಏನೇನಾಯ್ತದೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, welcome to the vlog. ಎಲ್ಲಪ್ಪ ಹೊಂಟಿದ್ದೀವಿ ಅಂದ್ರೆ ಇಲ್ಲಿಂದ ಬೀದರಿಂದ ಗುಲ್ಬರ್ಗಾಗೆ ಎಂ ಟಿ ಹೋಗ್ಬೇಕು. ಯಾಕಪ್ಪ ಅಂದ್ರೆ ಈರುಳ್ಳಿ ಲೋಡು ಸೆಟ್ ಆಗಿದೆ ನಮ್ಗೆ ಬೆಳಿಗ್ಗೆಗೆ. ಸೊ ಇವಾಗ ನಮ್ ಗಾಡೀಲಿ ಡೀಸೆಲ್ ನ ಅಭಾವ ಇರೋದ್ರಿಂದ ಬಂಕಿನ ಕಡೆಗೆ ಪಯಣ. ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಸ್ಕೊಂಡು ಬನ್ನಿ ಗುಲ್ಬರ್ಗ ಕಡೆಗೆ ಹೋಗೋಣ. ಎರಡು ವರ್ಷಗಳ ಹಿಂದೆ ನೋಡಿದ ಬೀದರ್ಗುನು ಇವಾಗ ನೋಡ್ತಾ ಇರೋ ಬೀದರ್ ರೋಡ್ಗುನು ತುಂಬಾ ವ್ಯತ್ಯಾಸ ಇದೆ. ಎರಡು ವರ್ಷಗಳ ಹಿಂದೆ ಬಂದ್ಬಿಟ್ಟು ನಾನು ಯಾಕಪ್ಪ ಈ ರೋಡಿಗೆ ಬಂದಿದ್ನೋ ಅಂತ ಜೀವನದಲ್ಲಿ ಜಿಗುಪ್ಸೆ ಬಂದಷ್ಟು ಫೀಲ್ ಆಗೋಯಿತು. ಬಟ್ ಇವತ್ತು ಅದೇ ರೋಡು ಕಾಂಕ್ರೀಟ್ ಇಂದ ತುಂಬೋಗಿದೆ. ರೋಡ್ ಕಾಂಕ್ರೀಟ್ ರೋಡ್ ನಿಂದ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲಾ ರೋಡ್ಗಳು ಕೂಡ ಸಖತ್ತಾಗಿದಾವೆ. ಇವಾಗ ಈ ಗುಲ್ಬರ್ಗಕ್ಕೆ ಅಥವಾ ಬೀದರ್ಗೆ ಬರೋ ರೋಡು ಸೂಪರ್ ಆಗಿ ಮಾಡಿದ್ದಾರೆ ಅಂತ ಕೇಳಕ್ ಇಷ್ಟಪಡ್ತೀನಿ. ಆರಾಮಾಗಿ ಬರ್ಬೋದು, ಎಲ್ಲಾ ಗಾಡಿಗಳನ್ನು ಟೆನ್ಷನ್ ಇಲ್ಲದೆ ಓಡಾಡ್ಬೋದು. ಇವಾಗ ಸಖತ್ತಾಗಿದ್ದಾವೆ. ಬೀದರ್ ಸಿಟಿ ಎಂಟ್ರಿ ಆಗುವ ಮೇನ್ ಸ್ಥಳ ಪರಮ ಪೂಜ್ಯ ಸದ್ಗುರು ಶ್ರೀ ಗಣೇಶೇಶ್ವರ ತಪೋ ಮಂದಿರ ಮಹಾದ್ವಾರ. ಇಲ್ಲಿಂದ ನಾನು ರೈಡ್ ತಗೊಂಡ್ ಹೋಗ್ಬೇಕು ಡೀಸೆಲ್ ಹಾಕ್ಸಕ್ಕೆ. ಬಂಕ್ ಕುಡಿಕ ಬಂದಿದ್ದಷ್ಟೇ ನಾನು.
ಸೀದಾ ಹೋದ್ರೆ ಸಿಟಿ ಎಂಟ್ರಿ. ಹ್ಮ್ ಸರ್ಕಲ್ ಸುತ್ಕೊಂಡು ಹೋಗ್ಬೇಕಾ ಇಲ್ಲ ಹೆಂಗೆ ಹೋಗ್ಬೇಕಾ ಗೊತ್ತಿಲ್ಲ. ಹ್ಮ್ ಅವನ ಆಕ್ಚುಲಿ ಇಲ್ಲಿ ಮುಂದ್ಗಡೆ ರೈಲ್ವೆ ಗೇಟ್ ಐತೆ, ಅಲ್ಲಿ ಗೇಟ್ ಪಾಸ್ ಆಗೋದೇ ಡೌಟ್ ಅನ್ಸುತ್ತೆ ನನ್ ಪ್ರಕಾರ. ಗಾಡಿ ಪಾಸ್ ಆಗಲ್ಲ ಅಲ್ಲಿ ರೈಲ್ವೆ ಗೇಟು, ಯೂಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ಬೇಕಾಗುತ್ತೆ ಅನ್ಸುತ್ತೆ. ಪಾಸ್ ಆಯ್ತು ಗುರು, ಅಲ್ಲಿ ರೈಲ್ವೆ ಗೇಟು ಪಾಸ್ ಮಾಡ್ಕೊಂಡ್ ಬಂದ್ಬಿಟ್ಟೆ. ಇವಾಗ ಇಲ್ಲಿ ಇರೋದು ಸೀನು, ಅಲ್ಲಿ ಪಾಸ್ ಆಗಿದೆ ಅಂದ್ರೆ ಇಲ್ಲಿ ಪಾಸ್ ಆಗೇ ಆಗುತ್ತೆ. ಯಾಕಪ್ಪ ಅಂದ್ರೆ ಇದು ಡಿಸ್ಟೆನ್ಸ್ ನೋಡ್ಕೊಂಡೆ ಅಲ್ಲಿ ಗೇಟ್ ಹಾಕಿರ್ತಾರೆ ಎಂಟ್ರೆನ್ಸ್ ಅಲ್ಲಿ. ಹತ್ತತ್ರ ಹೋದ್ರೆ ಒಂದ್ ಸ್ವಲ್ಪ ಭಯ ಆಯ್ತದ ಗುರು, ಪಾಸ್ ಆಯ್ತದ ಇಲ್ವ ಅನ್ನೋ ಡೌಟ್ ಅಲ್ಲಿ. ಆಯ್ತದ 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 ಆಯ್ತದ. ಆ ಓ ಆಗುತ್ತೆ, ಆರಾಮಾಗ್ ಆಗುತ್ತೆ. ಇನ್ನೊಂದ್ ಎರಡ್ ಮೂರ್ ಇಂಚು ಗ್ಯಾಪ್ ಇದೆ ಮೇಲೆ. ಆದ್ರೂ ಇಲ್ಲೆಲ್ಲ ಬರೋದು ಹೆವಿ ರಿಸ್ಕು. ಲೋಡ್ ಗಿಡ ಏನಾರು ಆಯ್ತು ಅಂದ್ರೆ ಆಗಲ್ಲ ಇಲ್ಲೆಲ್ಲ ಬರೋದಿಕ್ಕೆ. ಹಳಿ ಬಸ್ ಎಲ್ಲ ಓಡಾಡ್ತಾವೆ. ಈ ಬಸ್ ಪಾಸ್ ಆಯ್ತದೆ ಅಂದ್ರೆ ನಮ್ ಗಾಡಿಗಳು ಪಾಸ್ ಆಗಲ್ವಾ? ಇಲ್ಲೊಂದು ಟ್ವಿಸ್ಟ್ ಇದೆ ನೋಡಿ, ಈ ಟ್ವಿಸ್ಟ್ ಪಾಸ್ ಆಗ್ಬಿಟ್ರೆ, ಯಾಕೆಂದ್ರೆ ಇದು ಹಿಂಗ್ ಅಪ್ಪ ಐತಲ್ಲ ಕಾಂಕ್ರೀಟ್ ರೋಡು, ಅದೇ ಒಂದ್ ಸ್ವಲ್ಪ ಸಮಸ್ಯೆ. ಪಾಸ್ ಆಯ್ತದ ಇಲ್ವಾ ಅನ್ನೋದಕ್ಕೆ. ಆ ಪಾಸ್ ಆಯ್ತದೆ, ಆರಾಮ ಪಾಸ್ ಆಯ್ತು. ಸ್ವಲ್ಪ ನೋಡ್ಕೊಂಡು ಓಡಾಡ್ಬೇಕು, ನಮ್ಮ ಹುಷಾರಾಗಿ ನಾವ್ ಇರ್ಬೇಕಲ್ವಾ, ಅದಕ್ಕೆ ಪಾಸ್ ಆಯ್ತು. ಇವಾಗ ಮುಂದೆ ಬಂಕ್ ಇರೋದು, ಬಂಕ್ ಹತ್ರ ಹೋಗಿ ಡೀಸೆಲ್ ಹಾಸ್ಕೊಂಡು ಹೋಗೋಣ. ಆಕ್ಚುಲಿ ಬಂಕ್ಗೋಸ್ಕರನೇ ನಾನು ಇಷ್ಟೊಂದೆಲ್ಲ ತಿರ್ಕೊಂಡ್ ಬಂದೆ ಯೂ ಟರ್ನ್ ಮಾಡ್ಕೊಂಡು. ಬಟ್ ಇಲ್ಲಿ ನೋಡಿದ್ರೆ ಈ ತರ ಹೆವಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಲೋಡ್ ಗೀಡ್ ಹಾಕೋ ಬಂದ್ರೆ ಗೊತ್ತಾ ಇವಾಗ ಗೊತ್ತಾಗ್ಬಿಡುತ್ತೆ ಪಾಸ್ ಆಗಲ್ಲ ಅಂತ. ವೇ ಬ್ರಿಡ್ಜ್ ಬೇರೆ ಇಲ್ಲೇ ಇದೆ ನೋಡಿ ನಿಯರ್ ಬೈ ಅಲ್ಲಿ.
ಇಲ್ಲೇ ಹಾಕ್ಸ್ಕೊಬಿಡೋಣ. ಬಂಕ್ ಓಪನ್ ಇದೆ, ಆದ್ರೂ ಮುಂದೆ ಎಚ್ ಪಿ ಪೆಟ್ರೋಲ್ ಬಂಕ್ ನೋಡ್ದು ಅಲ್ಲೇ ಹೋಗೋಣ ಅಂತ. ಇದೇ ಇವೆಲ್ಲ ಬಂದೆ, ಇಲ್ಲೆಲ್ಲಾರು ಯೂಟರ್ನ್ ಸಿಗ್ಬೋದಂತ, ಬಟ್ ಸಿಗ್ಲಿಲ್ಲ. ಇದೇ ಬಂಕು, ಇದೇ ಬಂಕು, ಈ ಬಂಕೋಸ್ಕರನೇ ನಾನು ಅಲ್ಲಲ್ಲಲ್ಲಲ್ಲಲ್ಲಲ್ಲ ಸುತ್ತಾಡ್ಕೊ ಬಂದಿದ್ದು. ಬಟ್ ಮ್ಯಾಪ್ ಅಲ್ಲಿ ಇಲ್ಲೇ ಯೂ ಟರ್ನ್ ತೋರಿಸ್ದು, ಅಲ್ಲಿ ನೋಡಿದ್ರೆ ಯೂ ಟರ್ನ್ ಇರ್ಲಿಲ್ಲ ಹೈವೇಲಿ, ಅದಕ್ಕೆ ಹಿಂಗಾಸ್ ಬಂದಿದ್ದಾಯ್ತು. ಬನ್ನಿ ಇಲ್ಲೇ ಒಂದ ಎಷ್ಟೊಂದ್ ಮೂರ್ ಸಾವಿರ ಕಾಸ್ಕೊಂಡ್ರೆ ಸಾಕಾಗುತ್ತಾ ಅಂತ, ಮೂರು ಒಂದ್ ಐದ್ ಸಾವಿರಕ್ಕೆ ಹಾಕ್ಸ್ಬಿಡೋಣ ಬನ್ನಿ. ಗಾಡೀಲಿ ಇದ್ರೆ ಇರ್ತದೆ, ಎಲ್ಲೂ ಹೋಗಲ್ಲ. ಇದರಲ್ಲಿ ಎಚ್ ಪಿ ಪೆಟ್ರೋಲ್ ಬಂಕ್ ಅಲ್ಲಿರುವ ಡೀಸೆಲ್ ರೇಟ್ ನೋಡಿ, eighty nine point seventy five, density eighty three point zero two. So ಇವಾಗ ನಮ್ ಗಾಡಿಗೆ ಒಂದ್ ಐದ್ ಸಾವಿರಕ್ಕೆ ಹಾಕ್ಸ್ಬಿಡುವ, ಯಾರು ಇಲ್ವೇ ಇಲ್ಲ ಗುರು ಇಲ್ಲಿ ಕೇಳೋರು. ಡೀಸೆಲ್ ಫಿಲ್ ಮಾಡೋಣ ಅಂತ ಬಂದ್ರೆ ಟ್ಯಾಂಕ್ ಫಿಲ್ ಮಾಡ್ತಾವ್ರಲ್ಲಿ. ಸೊ ಅರ್ಧ ಗಂಟೆವರೆಗೂ ಆಗಲ್ಲ ಅಂತ ಹೇಳಿದ್ರು. ಇದು ನಮ್ ನಸೀಬ್ ಖರಾಬು ಅಂದ್ರೆ. ಛೇ, ಅಲ್ಲೇ ಭರತ್ ಪೆಟ್ರೋಲ್ ಬಂಕ್ ಅಲ್ಲೇ ಹಾಸ್ಕೊ ಬರ್ಬೇಕಾಯ್ತು. ನಾನ್ ಇದ್ ನೋಡ್ದೆ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಬಂದ್ರೆ ಇವರು ಅರ್ಧ ಗಂಟೆವರೆಗೂ ಆಗಲ್ಲ ಅಂತ ಹೇಳ್ತವ್ರೆ. ನೋಡೋಣ ಮತ್ತೆ ಮ್ಯಾಪಲ್ಲಿ ನಿಯರ್ ಬೈ ಬಂಕ್ ಎಲ್ಲಿದೆ ನೋಡ್ಕೊಂಡು ಹಾಕ್ಸುವ. ಮುಂದೆ ಏನಾರ ಸಿಕ್ತ್ರೆ ಮುಂದೆ ಹೋಗ್ಬೇಕು, ಇಲ್ಲ ಹಿಂದಕ್ಕೆ ಹೋಗ್ಬೇಕು ಅಂದ್ರೆ ಹಿಂದಕ್ಕೆ ಹೋಗೋಣ. ಫಸ್ಟ್ ಇಲ್ಲಿಂದ ಖಾಲಿ ಮಾಡೋಣ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.